ಇನ್ನೇನು ಮಳೆಗಾಲ ಸ್ಟಾರ್ಟ್ ಆಯ್ತು, ಮಸ್ತಾಗಿರುವಂಥ ಸೂಪರ್ ಆಗಿರುವಂಥ ಗರಿ ಗರಿ ಆಗಿರುವಂಥ ಆಲೂಗಡ್ಡೆ ಬೋಂಡಾನ ಮಾಡೋಣ. ಇವತ್ತಿನ ರೆಸಿಪಿ ಒಳಗೆ ಕಂಪ್ಲೀಟ್ ವೀಡಿಯೋನ ನೋಡಿರಿ. ಇಂಥ ಮಳೆ ಒಳಗೆ ನೀವು ಬಿಸಿ ಬಿಸಿಯಾಗಿ ಸಾಯಂಕಾಲದೊಳಗೆ ಚಹಾ ಜೊತೆ ಕುಡಿಬೋದು, ಸೂಪರಾಗಿರ್ತೈತಿ, ಮಸ್ತಾಗಿರ್ತದಲ್ಲ. ಖರೇನ ಬಾಯೊಳಗಂತೂ ನೀರು ಬರ್ಲಿಕತ್ತಾವ. ಹೆಂಗೆ ಮಾಡ್ತೀನಿ ನೋಡ್ರಲ್ಲ. ಇವತ್ತು ಮನೆಯೊಳಗಿರುವಂಥ ಸಿಂಪಲ್ ಆಗಿರೋ ಇಂಗ್ರೀಡಿಯೆಂಟ್ಸಿಂದನ ಇವತ್ತು ಮಸ್ತಾಗಿರೋ ಸೂಪರ್ ಆಗಿರುವಂಥ ಬೋಂಡಾನ, ಆಲೂಗಡ್ಡೆ ಬೋಂಡಾನ ಮಾಡೋಣ. ಇನ್ನು ಮಕ್ಕಳು ಸ್ಕೂಲಿಗೆ ಹೋಗ್ಯಾರ, ಸಾಯಂಕಾಲ ಬರೋ ಟೈಮ್, ಇನ್ನು ರಜೆ ಎಲ್ಲ ಮುಗೀತು, ಇನ್ನು ಸಾಯಂಕಾಲ ಬಂದ ಕೂಡಲೇ ಕೇಳ್ತಾರೆ ಏನಾದರೂ ಮಾಡಿಕೊಡು ಸಂಜೆ ಅಂತ ಕೇಳ್ತಾರಲ್ಲ, ಅಂತ ಮಕ್ಕಳಿಗೆ ಮಾಡಿಕೊಡ್ರಿ. ಭಾಳ ಅಂದ್ರೆ ಭಾಳ ಸಾಸ್ ಜೊತೆ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಬರ್ರಿ ಹಂಗಿದ್ರೆ ತಡ ಮಾಡೋದು ಬೇಡ, ಹೋಗೋಣ ಮಾಡೋಕೆ ನಾವು ಆಲೂಗಡ್ಡೆ ಬೋಂಡಾನ. ಆಲೂಗಡ್ಡೆನ ನಾನು ಕುದಿಸಿ ಈ ರೀತಿ ಸ್ಮ್ಯಾಶ್ ಮಾಡಿ ಇಟ್ಕೋತೀನಿ. ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋರಿ. ನಂತರ ಅಚ್ಚ ಖಾರದ ಪುಡಿ ನಿಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕಲ್ಲ ಖಾರ ಎಷ್ಟು ತಿಂತೀರ ಅಷ್ಟು ಹಾಕೋರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋದು ಮರ್ಯಾಕೆ ಹೋಗಬೇಡ್ರಿ. ಮಸಾಲೆ ಅಂದ ತಕ್ಷಣ ಯಾವುದಾದ್ರು ಸಾಂಬಾರು ಮಸಾಲೆ ಹಾಕೋಬೋದು, ಅಥವಾ ನೀವು ಯಾವುದಾದ್ರೂ ಪಲ್ಯಕ್ಕೆ ಹಾಕೋತಿರಲ್ಲ ಆ ಒಂದು ಮಸಾಲೆನೂ ಹಾಕ್ಕೊಂಡ್ರೆ ನಡೀತದೆ. ಬೇಕಂದರೆ ಚಾಟ್ ಮಸಾಲೆನೂ ಹಾಕೋಬೋದು, ಆಮ್ಚೂರು ಪೌಡ್ರನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಏನೂ ಇಲ್ಲ, ಇಷ್ಟ ಸಿಂಪಲ್ಲಾಗಿ ಮಾಡಲ್ಲ. ಮನೆಯೊಳಗಂತೂ ಇಷ್ಟ ಐಟಮ್ಸ್ ನಿಮ್ಗೆ ಆರಾಮಾಗಿ ಸಿಗ್ತಾವೆ. ಮಸ್ತಾಗಿರೋಂಥ ಗರಿ ಗರಿ ಬೋಂಡಾನು ರೆಡಿ ಆಗಿಬಿಡ್ತಾವೆ. ಇನ್ನೇನು ಬೇಕು? ಬೋಂಡ ಮಾಡಲಿಕ್ಕೆ ಕಡಲೆ ಹಿಟ್ಟಂತೂ ಬೇಕಲ್ಲ, ಕಡಲೆ ಹಿಟ್ಟನ್ನು ಹಾಕೋಣ. ನಂತರ ಸ್ವಲ್ಪ ಬೇಕಿಂಗ್ ಸೋಡಾನ ಹಾಕೋರಿ. ನಂತರದಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕೋತೀನಿ. ಗರಿ ಗರಿಯಾಗಿ ಸೂಪರಾಗಿ ಬರ್ತಾವೆ. ಹಾಗಾಗಿ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಜಾಸ್ತಿನ ಹಾಕೋರಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀರು ಹಾಕ್ಕೊಂಡು ಸರಿಯಾಗಿ ನೀವು ಬೋಂಡ ಯಾವ ರೀತಿ ಮಾಡ್ತೀರಿ, ಬಜ್ಜಿಗೆ ಯಾವ ರೀತಿ ಹಾಕೋತಿಲ್ಲ ಹಂಗೆ ತೆಳ್ಳಗೆ ಸ್ವಲ್ಪ ಮಾಡ್ಕೋರಿ, ನಡೀತದೆ. ಇನ್ನು ಇಂಥ ಮಳೆಗಾಲದೊಳಗೆ ಯಾರು ಇಷ್ಟಪಡಂಗಿಲ್ಲ ಹೇಳ್ರಿ, ಹೌದಿಲ್ಲ? ಬಾಯೊಳಗಂತೂ ಖರೇನ ನೀರು ಬರ್ಲಿಕತ್ತಾವ, ನನಗೂ ನಿಮಗೂ ಬರ್ಲಿಕತ್ತಾವ ಅಂತ ನಾನು ತಿಳ್ಕೊತೀನಿ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಹೋಗಿ ಮೊದಲು ಸಬ್ಸ್ಕ್ರೈಬ್ ಮಾಡಿ ಬರ್ರಿ. ಇವಾಗ ಬ್ರೆಡ್ನ ತೊಗೊಂಡು ಸೈಡಲ್ಲಿರೋವಂಥ ಎಲ್ಲ ಸೈಡ್ಸ್ನ ಕಟ್ ಮಾಡ್ಕೊಂಡು ಬಿಡೋಣಂತ. ಇದ್ರೆ ಸಬ್ಸ್ಕ್ರೈಬ್ ಮಾಡಿದ ನಂತರ ಏನು ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಹೆಚ್ಚೆಚ್ಚು ಫ್ರೆಂಡ್ಸಿಗೆ. ನಿಮ್ಮ ಫ್ರೆಂಡ್ಸಿಗೆಲ್ಲ ಹೆಂಗಾಗೈತಪ್ಪ ಅಂತಂತ ಹೇಳಿ ಶೇರ್ನ ಮಾಡಿರಿ. ಈ ವಿಡಿಯೋ ಹೆಂಗೆ ಅನ್ನಿಸ್ತು, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸೋದನ್ನ ಮರ್ಯಾಕೆ ಹೋಗಬೇಡ್ರಿ. ಇವಾಗ ಸೈಡ್ಸ್ ಎಲ್ಲ ತಗೊಂಡಿದ್ದಾಗ್ಯದ. ನಂತರ ಏನು ಮಾಡಬೇಕು ನೋಡೋಣ ಬರ್ರಿ. ನಂತರ ಏನು ಮಾಡೋದು, ನೀರೊಳಗೆ ಸ್ವಲ್ಪ ಅದ್ದಿ ತೆಗಿಯೋಣ ಅಂತ. ಅದ್ದಿ ತೆಗೆದು ಕರೆಕ್ಟಾಗಿ ಹಿಂಡ್ಕೋರಿ, ನೀರು ಇರಬಾರ್ದು, ಆ ರೀತಿ ಹಿಂಗೆ ಹಿಂಡ್ಕೋರಿ. ಇನ್ನು ನೀರೆಲ್ಲ ಹಿಂಡಿ ತೆಗೆದ ಮೇಲೆ ನಾವು ಆಲೂಗಡ್ಡೆದೇನು ಸ್ಟಫ್ ಮಾಡ್ಕೊಂಡಿದ್ವಲ್ಲ ಅದನ್ನು ಸ್ಟಫ್ ಮಾಡೋಣಂತ. ಈ ಬೋಂಡ ಮಾಡಲಿಕ್ಕೆ ನಾವು ಹಿಂಗೆ ಬ್ರೆಡ್ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಸೂಪರಾಗಿ ಬರ್ತಾವೆ. ಇನ್ನು ಸಂಜೆ ಟೈಮ್ ಒಳಗೆ ಮಕ್ಕಳಿಗೆ ಡೈಲಿ ಏನೇನಂತ ಹೇಳಿ ಮಾಡ್ಕೊಡ್ಲಿಕ್ಕಾಗ್ತದೆ. ಹಾಗಾಗಿ ಡೈಲಿ ನಾನು ಕೇಳ್ತಿರ್ತಾರೆ. ಈ ಆಲೂಗಡ್ಡೆ ಬೋಂಡನೂ ಟ್ರೈ ಮಾಡಿ ನೋಡ್ರಿ. ಬರ್ರಿ, ಈಗೆಲ್ಲ ಸ್ಟಫ್ ಆಗೈತೆ ಆಲೂಗಡ್ಡೆ. ಈಗ ಕಡಲೆ ಹಿಟ್ಟಿಂದೆ ನಾವು ಮಾಡ್ಕೊಂಡಿದ್ವಲ್ಲ, ಸೊ ಕಡಲೆ ಹಿಟ್ಟಲ್ಲಿ ಅದ್ದಿ ಈಗ ಎಣ್ಣೆ ಒಳಗೆ ಹಾಕೋಣಂತ. ಲೋ ಫ್ಲೇಮಲ್ಲೇ ಇಟ್ಕೋರಿ, ಹೈ ಫ್ಲೇಮ್ ಒಳಗೆ ಮಾಡೋಕೆ ಹೋಗ್ಬೇಡ್ರಿ, ಫುಲ್ ಬೋಂಡ ಎಲ್ಲ ನಿಮ್ಗೆ ಕಪ್ಪಾಗ್ಬಿಡ್ತಾವೆ. ಹಾಗಾಗಿ ನೋಡಿಲ್ಲ, ಕರೆಕ್ಟಾಗಿ ಪರ್ಫೆಕ್ಟಾಗಿ ಆಲೂಗಡ್ಡೆ ಬೋಂಡ ರೆಡಿ ಆಗ್ಲಿಕತ್ತಾವ. ಎಷ್ಟು ಮಸ್ತಾಗಿ ಎಷ್ಟು ಪರ್ಫೆಕ್ಟಾಗಿ ಬಂತು ನೋಡ್ರಿ ಆಲೂಗಡ್ಡೆ ಬೋಂಡ. ಮತ್ತೆ ಯಾಕೆ ತಡ, ನೀವು ಮನೆಯೊಳಗಂತೂ ಆಲೂಗಡ್ಡೆ ಇದ್ದೇ ಇರ್ತಾವ. ಮನೆಯೊಳಗೆ ಇರುವಂಥ ಸಿಂಪಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಬೋಂಡ ಹೇಳ್ಕೊಟ್ಟಿನಿ ಇವತ್ತು ಹೆಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ತೀರಂತ ತಿಳ್ಕೊತೀನಿ.
ಕರೆಕ್ಟಾಗಿ ಬಂದೈತಿ. ಇನ್ನು ತಕೋಣ ಅಂತ ತೆಗೆದು ನೋಡೋಣ ಹೆಂಗಾಗೈತಿ. ಎಸ್, ಕರೆಕ್ಟ್ ಆಗ್ಯದ. ನೋಡ್ಲಿಕತ್ತಲ್ಲ ಎಷ್ಟು ಮಸ್ತ್ ಕಾಣಿಸ್ಲಿಕತ್ತಾವ. ಭಾಳ ಅಂದ್ರೆ ಒಂದೇ ಒಂದು ನೀವು ಬೋಂಡಾ ತಿಂದ್ರೆ ಸಾಕು, ಹೊಟ್ಟೆ ತುಂಬುವಂಗೆ ಆಗ್ತಾವ. ಒಂದು ಹಾಕಿದ ನಂತರ ಸ್ವಲ್ಪ ಹೊತ್ತು ಬಿಟ್ಟು ಇನ್ನೊಂದು ಹಾಕೋರಿ, ಇಲ್ಲ ಅಂತಂದ್ರೆ ಬ್ರೆಡ್ ಇರೋದ್ರಿಂದ ಅದು ಒಂದಕ್ಕೊಂದು ಅಂಟ್ಕೊಳ್ಳೋ ಚಾನ್ಸಸ್ ಇರ್ತದೆ. ಹಾಗಾಗಿ ನಿಧಾನವಾಗಿ ಹಾಕೋರಿ ಒಂದೊಂದಾಗಿ. ನೋಡಿದ್ರಲ್ಲ, ನೀವು ಹೊರಗಡೆ ಹೋಗಿ ಹೋಟೆಲ್ ಒಳಗೆ ಹೋಗಿ ಅಮೌಂಟ್ ಕೊಟ್ಟು ತರಬೇಕು ಅಂತ ಅನ್ನೋಂಥದ್ದು ಏನಿಲ್ಲ, ಮನೆಯೊಳಗನ ಆರೋಗ್ಯಕರವಾಗಿರುವಂಥ ಬೋಂಡ ರೆಡಿಯಾಗವೆ ಇವತ್ತು. ಇನ್ನು ನಿಮಗೆ ಕಡಲೆ ಹಿಟ್ಟಿಂದು ನಿಮಗೆ ಬೋಂಡ ಮಾಡಬೇಕು, ಬಜ್ಜಿ ಮಾಡಬೇಕು ಅಥವಾ ಮಿರ್ಚಿ ಮಾಡಬೇಕಂದ್ರೆ ನನ್ನ ಚಾನಲ್ಗೆ ಹೋಗಿ ಭೇಟಿ ಮಾಡಿರಿ. ಅದರದ್ದು ಒಂದು ರೆಸಿಪಿನ ನಾನು ಹಾಕೇನಿ. ಈ ವಿಡಿಯೋನ ಮುಗಿಸೋಣ. ನೆಕ್ಸ್ಟ್ ಮತ್ತು ಸೂಪರ್ ಆಗಿರೋ ವಿಡಿಯೋ ಜೊತೆಗೆ ಮತ್ತೆ ಬರ್ತೀನಿ. ಎಲ್ರಿಗೂ ನಮಸ್ಕಾರ.